ಬಟ್ ಆಮೇಲೆ ತಾಲೂಕು ಆಡಳಿತ ಹೋಪ್ಲೆಸ್. ಇವತ್ತು ಇದು ಫೋಕ್ಸೋ ಕಾಯ್ದೆ ಬರ್ತಿತ್ತು. ಇಂಟೆಲಿಜೆನ್ಸ್ ಇಮಿಡಿಯೇಟ್ ಆಗಿ ನಿಮ್ಮ ಎಸ್ ಪಿ ಕಾನ್ಸ್ಟೇಬಲ್ ತಿಳಿಸಿ ಫಾಲೋ ಮಾಡಿದಿದ್ರೆ ನಾವೆಲ್ಲವನ್ನೂ ಕೇಸ್ ಮಾಡಿ ಅಂತ ಹೇಳಲ್ಲ. ಅಟ್ಲೀಸ್ಟ್ ಆ ಹೆಣ್ಮಗಳಿಗೆ ಆ ನೋವು ಇಲ್ಲ, ನನಗೆ ಭಯ ಇಲ್ಲ, ಪೊಲೀಸವ್ರು ರಕ್ಷಣೆ ಕೊಡ್ತಾರೆ ಅನ್ನೋದು ಗೊತ್ತಾಗೋದು ವಿಡಿಯೋ ಡಿಲೀಟ್ ಮಾಡಿ ಅವನಿಗೊಂದು ಪಿಟಿ ಕೇಸ್ ಹಾಕಿದ್ರು ಕೂಡ ಇವತ್ತು ಎರಡು ಜೀವ ಉಳಿದಿರ್ತದೆ. ಅದರಿಂದ ಅರ್ಥ ಮಾಡ್ಕೊಳ್ಳಿ. ನಾವಿನ್ನು ಬೇರೆ ಇನ್ನೇನು ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ನಮಗೂ ಇಷ್ಟ ಇಲ್ಲ ಮಾಡುವಂಥ ಸಂದರ್ಭದಲ್ಲಿ. ಬಟ್ ನಾನು ಇಪ್ಪತ್ತು ವರ್ಷ ಈ ತಾಲೂಕಿನಲ್ಲಿ ರಾಜಕಾರಣ ನೋಡಿದ್ದೀನಿ, ಹದಿನೈದು ವರ್ಷ ನನ್ನ ಜನನೂ ಆಯ್ಕೆ ಮಾಡಿದ್ರು. ಆದರೆ ಒಂದು ದಿವಸ ಇಂಥ ಘಟನೆ ಆಗಿಲ್ಲ. ಸಂಬಂಧಗಳು ನಾವು ಪ್ರಮಾಣ ವಚನ ತೊಗೊಳ್ಳುವಾಗ ಹೆಂಗೆ ತೊಗೊಂಡಿರ್ತೀವಿ ಅದನ್ನ ಯೋಚನೆ ಮಾಡ್ತೀವಿ. ಯಾರು ಒತ್ತಡದಿದ್ದ ಅವ್ನ ಅರೆಸ್ಟ್ ಮಾಡಲಿಲ್ಲ, ಯಾಕೆ ಹಿಂಗಾಯ್ತು ಅದನ್ನು
ಪೊಲೀಸ್ ಇಲಾಖೆ ಅಣ್ಣ ಒಂದ್ ಸಮಾಜದ ಪರ ಅವ್ರೇನು.
ಅದಕ್ಕೆ ಹೇಳಿದ್ದೀನಿ. ಅದೇ ಈಗ ಅದನ್ನೇ ನಾವೆಲ್ಲ ಅದಕ್ಕೆ ಬಂದಿರೋದು, ಆಯ್ತಾ? ಇಲ್ಲಿ ಯಾವ್ದು ಇಲ್ಲಿ ಯಾವುದೇ ಈಗ ಅಮಿತು ಬಂದವರು
ನಮ್ಮಂತ ಮೈನರ್ ಕಮ್ಯುನಿಟಿ ಅವರ ಜೀವನ ಹೆಂಗಣ?
ಮತ್ತೆ ಇನ್ನೊಂದು ಆರೋಪಿ ಯಾರಿದ್ದ ಅವನನ್ನ ತಕ್ಷಣ ನಿನ್ನೆನೆ ಅರೆಸ್ಟ್ ಮಾಡಿದ್ರು ಪೊಲೀಸರು. ಈಗ ನಿನ್ನೆನೆ ಇವ್ರನ್ನ ದಫನ್ ಮಾಡ್ಬಿಟ್ಟು ಬೆಳಗ್ಗೆ ನಿನ್ನೆ ಎಲ್ಲ ಡಿ ಸಿ ಸುಮ್ಮನೆ ಮಾತಾಡ. ನಾವು ಪ್ರಾಣಿ ಬೆಲೆ ಕಟ್ತಾ ಇಲ್ಲ. ಈಗ ಎಂಟು ಕಾಲು ಲಕ್ಷ ಚೆಕ್ ಪ್ಲಸ್ ಸಂಬಂಧಿಗಳು ಅವ್ರಿಗೆ ಎಂಟು ಕಾಲು ಲಕ್ಷ ಅವ್ರಿಗೆ ಒಂದು ಲಕ್ಷ ಸರ್ಕಾರ ಇದ್ರ ಜೊತೆಗೆ ಈ ಹೆಣ್ಮಕ್ಳು ಯಾರಿದ್ದಾರೆ ಅವರು ಹದಿನೆಂಟು ವರ್ಷ ಆದ್ಮೇಲೆ ಕೆಲಸ ಆಯ್ತಾ? ಇಬ್ಬರಿಗೂ ಏಳು ಏಳು ಸಾವಿರ ರೂಪಾಯಿ ಚೆಕ್. ಇದು ಒಂದಂತ ನನ್ನ ವೈಯಕ್ತಿಕವಾಗಿ ನಾನು ನಾನು ಮಾಡ್ತೀನಿ. ಇದ್ರ ಜೊತೆಗೆ ಸರ್ಕಾರನೂ ಕೂಡ ವಿಶೇಷವಾಗಿ ಇಪ್ಪತ್ತೈದು ಲಕ್ಷ ಬಾ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಎರಡು ಕುಟುಂಬಕ್ಕೂ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಆಯ್ತಾ? ಒಂದು ಈಗ ಇದು ಮುಗಿ ಇದು ಈಗಾಗಲೇ ಸ್ಮೆಲ್ ಬಂದಿದೆ. ನಿಮಗೋಸ್ಕರ ನಾನು ಸ್ವೇರಿಂಗ್ ಡೇ ಕುಮಾರಣ್ಣನ ಮುಗಿಸ್ಕೊಂಡು ಅಲ್ಲಿಂದ ಭದ್ರಾಟಕ್ಕೆ ಬಂದಿದ್ದೆ, ನೀನು ಬರಲೇಬೇಕು ಅಂತ. ಇವತ್ತು ದಫನ್ ಮಾಡಲ್ಲ. ಈಗ ಅಲ್ಲಿಂದ ತಹಶೀಲ್ದಾರ್ ಆಫೀಸ್ ಆಯ್ತಾ? ನಾವೀಗೇನು ಇಪ್ಪತ್ತೈದು ಲಕ್ಷ ಸರ್ಕಾರ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಅದನ್ನ ಅಲ್ಲಿ ಚರ್ಚೆ ಮಾಡ್ತೀವಿ. ನಿಮ್ಮ ಅಪ್ಪಣ್ಣ ಬಂದಿದ್ದಾರೆ, ಎಲ್ಲ ಇನ್ನೂ ಅನೇಕ ಲೀಡರ್ಗಳು ತಾಲೂಕಿನವರು ಜಿಲ್ಲೆಯವರೆಲ್ಲ ಬಂದಿದ್ದಾರೆ. ಆಗಬಾರ್ದಿತ್ತು ಘಟನೆ. ಆದರೆ ಮೇಡಮ್, ಈ ಹೆಣ್ಮಗಳು ಅವ್ರ ತಂದೆ ತಾಯಿ ಎಲ್ಲ ಹೋದಾಗ ಆಗಲೇ ಎಫ್ ಐ ಆರ್ ಆಗಿದ್ದು, ಆ ವಿಡಿಯೋನ ಕಿತ್ತಿಟ್ಕೊಂಡಿದ್ದೆ, ಈ ಇನ್ಸಿಡೆಂಟ್ ಆಗ್ತಿದೆ. ಆಮೇಲೆ ನನಗೆ ಡೆಲ್ಲಿನಲ್ಲಿ ನನ್ನ ಫ್ರೆಂಡ್ ಒಬ್ಬರು, ಅವ್ರು ನನ್ನ ಹತ್ರ ಪಿ ಎಸ್ ಇದ್ದರು, ಅವ್ರು ನನ್ಗೆ ಫೋನ್ ಮಾಡಿ ಹೇಳೋ ತನಕ ಈ ಘಟನೆ ಮೊನ್ನೆ ಗೊತ್ತಿರಲಿಲ್ಲ. ಇದಾಗಲೇ ಐ ಬಿನಲ್ಲಿ ಕೂತ್ಕೊಂಡು ಮಾತುಕತೆ ಮಾಡಿ ಇಶ್ಯೂನೇ ಕ್ಲೋಸ್ ಮಾಡೋಕ್ಕೆ ಇಲ್ಲಿವರೆಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟವ್ರೆ, ಇಲ್ಲಿವರೆಗೆ ಈ ಕುಟುಂಬಕ್ಕೆ ತಲುಪೈತೆ ತಲುಪಿಲ್ಲ.
ಇಲ್ಲ ಇಲ್ಲ.
ಇದು ಯಾರು ಇಸ್ಕೊಂಡ್ರು, ಇದ್ರ ಮಧ್ಯವರ್ತಿ ಯಾರು? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಮಗೆ ಯಾರಿಗೂ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ.
ಹಿಂದೆ ಹೋಗಿ ಸ್ವಲ್ಪ, ಹಿಂದೆ ಹೋಗಿ. ಹಿಂದೆ ಹಿಂದೆ ಹೋಗಿ ಸ್ವಲ್ಪ ಜಾಗ.
ಆಗಿದ್ರು ಅದು ಮಾಡಿದ್ದೀರಿ. ಆಮೇಲೆ ಅದೇ ಮರ್ಡರ್ ಕೇಸ್ ಮುಂದಾಗೈತೆ ಅಂತ. ಆಮೇಲೆ ಇರೋ ಮಕ್ಳಿಗೆ ತೊಂದರೆ ಆಯ್ತದೆ ಅಂತ ಏನೋ ಯಜಮಾನ್ರೆಲ್ಲ ಕೂತ್ಕೊಂಡು ಏನೋ ಅವತ್ತೇ ತಪ್ಪು ಮಾಡೋದು ನ್ಯಾಯ ಆಯ್ತಾ, ಮಕ್ಳು ತಬ್ಲಿ ಆಯ್ತದೆ. ಇದಾದ್ಮೇಲೆ
ಆದ್ಮೇಲೆ ಏನು ಮಾಡೋನೋ ಗೊತ್ತಿಲ್ಲ. ಏನೋ ಮುಳುಗ್ಸಾನ ಇಲ್ಲ ಚೆಂದ್ಗಾಲ್ ಮುಳುಗ್ಸಾನ. ಆಯ್ತು, ಇರಿ ಇರಿ ಇರಿ.
ಎಲ್ಲ ಪಾಲಿಟಿಕ್ಸ್. ಈಗ ನಾ ಡೆಲ್ಲಿಯಿಂದ ಬರೋ ತನಕ ಚೆಕ್ ರೆಡಿ ಆಗಲಿಲ್ಲ. ಪಾಪ ಬೆಳಗ್ಗೆ ಡಿ ಸಿ ಅವ್ರಿಗೆ ಮಾತಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಕರೆದು ಅವರು ಎಲ್ಲ ಇದ್ರ ಹತ್ರ ಇದ್ದವರು ಕರ್ಸಿ ಸೈನ್ ಹಾಕ್ಸಿ ಕಳ್ಸಿದ್ರು. ಆಮೇಲೆ ಒಂದೇ ಕುಟುಂಬಕ್ಕೆ ಅಂತ ಎರಡು ಕುಟುಂಬ, ಎರಡು ಕುಟುಂಬ, ಎರಡು ಕುಟುಂಬ ಅಲ್ಲ, ಒಂದೇ ಫ್ಯಾಮಿಲಿ, ಅವರೇ ಸಪ್ರೇಟ್ ಇವರೇ ಸಪ್ರೇಟ್.
ಮೊನ್ನೆ ಸಂಜೆಯಿಂದನು ಫೋನಲ್ಲಿ
ಇದು ಎರಡು ಕಾಲು ಲಕ್ಷ ಒಂದ್ ಚೆಕ್ ಈ ಮಗು ಹೆಸರು ಡಿಪಾಸಿಟ್ ಆಗುತ್ತೆ. ಆಮೇಲೆ ಸರ್ಕಾರ
ಏನೇನೋ ಮಾಡೋದು, ಸಂಜೆನೆ ಊಟ ಹಾಕ್ಬೇಕು ಸ್ಕೂಲ್ ಹಾಕ್ಬೇಕು ಅಂತ ಭಾರಿ ಪ್ರಯತ್ನ ಮಾಡಿದ್ರು. ಆದ್ರೆ ನಾವು ಅವಕಾಶ ಕೊಟ್ಟಿದೆ. ನೀವು ಬಂದ್ಮೇಲೆ ಯಾವುದೇ ಇದ್ರೆ ಕೆಲಸ ಮುಂದಕ್ಕೆ ಉದ್ದೇಶದಿಂದ ನಾವು ಇದು ಮಾಡಿದ್ದೇವೆ ಹೊರತು, ಆ, ಇಲ್ಲಾಂದ್ರೆ ಇದು ಮುಂದೋಗತ್ತೆ.
ಏನ್ ಚೆಕ್
ನಿನ್ನೆ ಸಂಜೆ ನಿನ್ನೆಯಿಂದ ಅದೇ ಮಾಡಿದ್ವಿ.
ಸಾಲ್ವ್ ಮಾಡ್ಕೊಳ್ರಪ್ಪ.
ಚೆಕ್ ತಂದಿದ್ರಲ್ಲ ಸರ್ ಇಲ್ಲೇ ಅವರು.
ಮೂರ್ ಲಕ್ಷಕ್ಕೆ ಮುಚ್ಚಾಕೆ ರೆಡಿ ಮಾಡಿದ್ರು. ಅದ್ರಲ್ಲಿ ಎರಡ್ ಲಕ್ಷ ತಲುಪೈತೆ. ಆ ಎರಡ್ ಲಕ್ಷ ಇನ್ನೂ ಇವ್ರಿಗೆ ತಲುಪಿಲ್ಲ.
ಅವ್ರು ಯಾರು ಅನ್ನೋ ಪತ್ತೆ ನೀವ್ ಹೇಳ್ತಾರೆ ನೂರ್ ನೂರ್ ಸತ್ಯ ಅದು.
ಅಣ್ಣ, ಇವತ್ತು ಬಾಡಿ ಹಾಕೋಣ ತಡಿದ್ರು ಅಲ್ಲಿ ತಾಬರಕ್ಕೆ ಏನಾರು ಕೇಳಿ.
ಹಾ, ಹೌದು.
ಶಾಸಕರಿಂದ ಬಂದಿಲ್ಲ, ಸುಳ್ಳು ಆಶ್ವಾಸನೆಗಳು ಹೇಳ್ತಾವ್ರೆ. ಸಾವಲ್ಲಿ ರಾಜಕೀಯ ಮಾಡಬಾರ್ದು.
ಬರ್ಬೇಕು ಹಿಂದೆ.
ಈ ಸಾವಲ್ಲಿ ರಾಜಕೀಯ ಮಾಡ್ತಾವ್ರೆ. ಯಾವುದೇ ಪರಿಹಾರ ಇದುವರೆಗೂ ತಲುಪಿಲ್ಲ. ಬರೀ ಸುಳ್ಳು ಆಶ್ವಾಸನೆಗಳು ಹೇಳ್ತಾವ್ರೆ.
ಹಿಂದೆ ಬರ್ರಿ, ಇದ್ಯಾಕೆ ನೀವು ಮುಂದಿಂದ ಹೋಗ್ತಾ ಇದ್ದೀರಾ? ಅಲ್ಲಿ ಬರ್ತಾ ಅವ್ರಲ್ಲ ಅಣ್ಣ. ಅವ್ರು ಹೇಳು, ಹಿಂದೆ ಬನ್ನಿ ಅಣ್ಣ, ಮೊಬೈಲು ಹಿಂದೆ ಬನ್ನಿ ಅಣ್ಣ. ಹಿಂದ್ಗಡೆಯಿಂದ ಹೇಳಿ, ಕ್ಯಾಮ್ರಾಗಳು ಹಾಕೊಂಡು ನಿಂತಿಲ್ವಾ ಇಲ್ಲಿ? ಮೊನ್ನೆ ಕ್ಯಾಮ್ರಾ ಹಾಕಿಲ್ವಾ? ಹಿಂದ್ಗಡೆಯಿಂದ ಕೈ ಹಾಕೊಂಡು ತಗೋಬೇಕು.
ಅದನ್ನ ತಹಶೀಲ್ದಾರ್ ತರಬೇಕು. ಇದೆಲ್ಲ ಮರ್ತೋಗಿದೆ. ಅದರಿಂದ ನಾವೆಲ್ಲರೂ ರಾಜ್ಯ ಸರ್ಕಾರನೂ ಕೂಡ ನಿಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ, ಇಪ್ಪತ್ತೈದು ಲಕ್ಷ ರೂಪಾಯಿನ ಎರಡು ಕುಟುಂಬಕ್ಕೂ ಕೊಡಬೇಕು. ಎಸ್ ಸಿ ಎಸ್ ಟಿ ಕಾಯ್ದೆ ಅಡಿನಲ್ಲಿ ಇದು ಕೊಟ್ಟಿರ್ತಕ್ಕಂಥದ್ದು ಎಂಟು ಕಾಲು ಲಕ್ಷ, ಎಂಟು ಕಾಲು ಲಕ್ಷ, ಎಂಟು ಕಾಲು ಲಕ್ಷ. ಇದ್ರ ಜೊತೆಗೆ ಇದು ಸಾರ್ವಜನಿಕರಿಂದ ಆಗಿರ್ತಕ್ಕಂಥ ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದ ಆಗಿರ್ತಕ್ಕಂಥ ಸಾವು. ಅದರಿಂದ ಇದನ್ನ ತಾಲೂಕು ಆಡಳಿತನೇ ಹೊಣೆ ಹೊರಬೇಕು. ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ ಮೇಡಮ್, ಈ ಸಾರಿ ನಿಮ್ ಎಸ್ ಪಿ ಅವ್ರ ಮೇಲೆ ನಿಮ್ಗಳ ಮೇಲೆ ವಿಶ್ವಾಸ ಇರೋದ್ರಿಂದ ಯಾಕೇನೋ ಕೆಲವು ಸಂದರ್ಭದಲ್ಲಿ ಕಣ್ತಪ್ಪ ಆಯ್ತದೆ, ಅದಕ್ಕೆ ಬಹಳಷ್ಟು ತಾಳ್ಮೆಯಿಂದ ಇದೆ. ನಾವು ಜನ ಸೇರಿಸಿ ಕಾನೂನು ಕೈ ತಗೊಳ್ಳೋದೇನ್ ದೊಡ್ಡ ವಿಚಾರ ಅಲ್ಲ. ನಾವ್ ಎಷ್ಟು ಗೌರವ ಕೊಡ್ತೀವಿ, ನಿಮ್ ಇಲಾಖೆಯವ್ರನ್ನು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಇದು ಒಂದು ಒತ್ತಾಯ. ಒಂದು ನಾಯಕ್ ಸಮಾಜದವರು ಅಲ್ಲಿಗೆ ಹೋಗಿದ್ದಾರೆ, ಇನ್ನೊಂದು ಇನ್ನೊಬ್ಬ ಸಾವಾಗಿದೆ, ಇನ್ನೊಂದಷ್ಟು ಜನ ಇಲ್ಲಿ ಕ್ರಿಮೇಷನ್ ಇದ್ದಾರೆ. ನಾವು ಇದು ಯಾವುದೇ ಜಾತಿ ಅಲ್ಲ, ಸರ್ವರೇ ಸೇರಿ ನಾವು ಹೋರಾಟ ಮಾಡ್ತೀವಿ. ಸಣ್ಣ ಕುರುಬ ಸಮಾಜ ಬರ್ಲಿ, ತಮ್ಮನ್ ಬರ್ಲಿ, ಎಲ್ಲಾ ಜಾತಿಯವರು ಇದ್ದಾರೆ, ದಲಿತ ಸಮಾಜದವರು ಇದ್ದಾರೆ. ಆದ್ರಿಂದ ನಾನು ನಿಮ್ಮಲ್ಲಿ ಮನವಿ. ಆಮೇಲೆ ಎರಡನೇದು, ನಿಮ್ಮ ಎಸ್ ಸಿ ಎಸ್ ಟಿ ನೂರ ತೊಂಬತ್ತೈದು ಕೋಟಿ ಅದು ಮಾಯ.
ಎಂಬತ್ತೈದು ಎಂಬತ್ತೇಳು.
ಆ? ಏ ಅದಲ್ಲ ಕಣಮ್ಮ, ಇದು ತಿಂದಕೊಂಡವ್ರೆ.
ತೆಲಂಗಾಣ ಯೂನಿಯನ್ ನೂರ ತೊಂಬತ್ತೇಳು ಕೋಟಿ.
ಅದರಿಂದ ಇದು ಎಚ್ಚರಿಸಿದೀವಿ, ತಿದ್ಕೊಳ್ಳೋದು ನಿಮ್ಮ ವಹಿಸಿ. ಎಲ್ಲರೂ
Sir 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 A C ಅವ್ರ ಕೇಳಿ ಒಂದೆರಡು ಮಾತಾಡ್ಸಿ ಸರ್. ತಾಸಿ ತಾಸಿ ತಹಸೀಲ್ದಾರ್ ಸರ್ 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 ಇದು ಸರ್ ತಹಸೀಲ್ದಾರ್.
ಏ ಎಸ್ ಸಿ ಅವರು ಮಾತಾಡಿ. ಇವತ್ತು ಒಬ್ರಿದ್ದಾರೆ, ನಾಳೆ ಇನ್ನೊಬ್ರು ಬರ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಕಾನೂನೇ ಶಾಶ್ವತ. ನಮ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಸುಮ್ಮನೆ ಇಲ್ಲಿ ಅನ್ಯಾಯವಾಗಿ ನಿಮ್ಮ ಆಫೀಸ್ಗೆ ಲೋಕಾಯುಕ್ತದವ್ರು ಬರೋದು, ನಿಮ್ಮ ಆಫೀಸಲ್ಲಿ ಬಂದು ರೈಡ್ ಮಾಡೋದು, ಅದ್ಯಾವುದು ಕಾಣಲ್ಲ.
ನಿಮ್ಮನ್ನ ತಹಸೀಲ್ದಾರ್ ಕೆಲಸ ತಹಸೀಲ್ದಾರ್ ರೈತರನ್ನ ಸುತ್ತಿಸ್ಬೇಕು. ನಿಮ್ ಇ ಯಾರು ಕೇಳಿ, ಅವ್ರು ಯಾಕೆ ತರಲಿಲ್ಲ ನಿಮ್ ಗಮನಕ್ಕೆ? ಫಾರ್ಟಿ ಏಟ್ ಅವರೇ ಒಂದ್ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿದೆ ಅನ್ನೋದೇ ಗೊತ್ತಿಲ್ಲ ಅಂದ್ಮೇಲೆ ನಿಮ್ ವಿ ಕೆಲಸ ಏನು? ಇನ್ನೇನು ಅಕೌಂಟೆಂಟ್ ಮಾಡ್ತಾನೆ? ಊರು ಹಳ್ಳಿ ಹಳ್ಳಿ ಅಕೌಂಟೆಂಟ್, ವಿಲೇಜ್ ಅಕೌಂಟೆಂಟ್ ಕೆಲಸ ಏನು? ಯಾವ ಹಳ್ಳಿಲಿ ಮಕ್ಳು ಹುಟ್ಟುತ್ತವೆ? ತಮ್ಮನ್ನೆಲ್ಲ ಕುರಿತು ಮಾತನಾಡಿದ್ದಾರೆ, ಅವ್ರು ಮಾತನಾಡಿದ್ದಾರೆ, ಚಂದ್ರಶೇಖರ್ ಅವರು, ಎಂ ಟಿ ಕುಮಾರ್ ಅವರು,
ಹಾಂ,
ಎಲ್ಲ
ಇದೆಲ್ಲ ತಾನೆ ಹಂಗೆ ಕೂತ್ಕೋತೀರ ತಾನೆ?
ಮಾಜಿ
ಹೇಳಿದೀನಿ ಅಂದ್ರೆ ಈಗಲೇ ಎದ್ದು ನಿಂತ್ಕೊಬಿಡಿ. ಕೂತ್ಕೋತೀನಿ ಅಂದ್ರೆ ಈಗಲೇ ಕೂತ್ಕೊಬಿಡಿ.
ಅನೇಕ
ಕೂತ್ಕೊಳ್ರಪ್ಪ ಹಂಗೆ.
ತಾಯಿ
ಒಂಚೂರು ಜೋರ ಮಾತಾಡಿ
ಎ ಸಿ ಅವರು,
ಚೂರು.
ಜನ ಮಾತಾಡೋದ್ ಕಡಿಮೆ,
ಸುಮ್ಮನೆ.
ಎ ಸಿ ಅವರು ಮತ್ತೆ ಎ ಎಸ್ ಪಿ ಅವರು ಮತ್ತೆ ಎಲ್ಲ ಸಮಾಜದ ಹಿರಿಯರು.
ಮುಂದೆ ಹೋಯ್ತಿ ಆಡಿಯೋನೇ ಬರ್ತೀವಿ ಅಂತ ಕಣೆ ಅಣ್ಣ, ಇನ್ನೂ ತಗೊಂಡು ಅದಲ್ಲ, ನಾವು ಮುಗ್ಬೇಡವಾ?
ಇಲ್ಲಿ ಎರಡು ವಿಚಾರ ಇದೆ.
ಅದಕ್ಕೆ ಆಡಿಯೋಕ್ ಬಾಣ. ಆಡಿಯೋ ಬೇಡ ನಮ್ಗೆ.
ಒಂದು,
ಆಡಿಯೋ ಬೇಡ ಅಂದ್ರೆ ಮುಟ್ಕೊಡಿ, ಏನು ಮಾಡಕ್.
ನಾಯಕ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯ, ಆ ಕುಟುಂಬಕ್ಕೆ ಆಗಿರ್ತಕ್ಕಂತಹ ನೋವು. ಬಹುಶಃ ಅವರು ಎರಡು ಬಾರಿ ಬಂದ.